ನೋಡಿ, ಇಷ್ಟು ಒಣಗಿದ್ರೆ ಸಾಕು. ಸ್ವಲ್ಪ ಕೈನ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡಿಕೊಂಡು ಹೀಗೆ. ಯಾಕೆ ಅಂದರೆ, ನಮಸ್ಕಾರ ನನ್ನ ಹಿತೈಷಿಗಳಿಗೆ, ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ತುಂಬ ಜನ ನಾನು ಲೈವ್ಗೆ ಮತ್ತು ನಂದು ವೀಡಿಯೋಗಳೆಲ್ಲ ಕಮೆಂಟ್ ಕೇಳ್ತಾ ಇದ್ರು, ನಿಮ್ಮ ಸ್ಕಿನ್ ಏನು ಇಷ್ಟು ಚೆನ್ನಾಗಿದೆ, ಒಂದು ಮೊಡವೆ ಇಲ್ಲ, ಮತ್ತು ಬಂಗು ಬಂಗೇನು ಇಲ್ಲ, ಬಂಗಿಗೆ ನಮ್ಗೆ ತುಂಬ ಆಗೋಗಿದೆ ಇವಾಗ, ಅದಕ್ಕೇನಾದರೂ ಒಂದು ಮನೆ ಮದ್ದು ತಿಳಿಸಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಿದ್ರು. ನಾನು ಯಾವುದೇ ಆಗಲಿ ಫಸ್ಟೇ ಹೇಳಲ್ಲ, ನಾನು ಸ್ವಲ್ಪ ಮಾಡ್ಕೊಳ್ತೀನಿ. ಮಾಡ್ಕೊಂಡು ತಿನ್ನೋದಾಗಲಿ ಏನಿದೆಯೋ ನಾನು ಮಾಡಿಕೊಂಡು ಅದು ನನಗೆ ರಿಸಲ್ಟ್ ಸಿಕ್ತು ಅಂತ ಅಂದಮೇಲೆ ನಾನು ಹೇಳೋದು. ಇವಾಗ ನಾನು ಒಂದು ತಿಂಗಳಿಂದ ನಾನು ಟ್ರೈ ಮಾಡ್ತಿದ್ದೆ, ತುಂಬ ಇತ್ತು, ಹತ್ರದಿಂದ ತೋರಿಸ್ತೀನಿ ನೋಡಿ. ಇಲ್ಲೆಲ್ಲ ನನಗೆ ತುಂಬ ಇತ್ತು, ನಾನು ಇವಾಗ ಏನೂ ಹಚ್ಕೊಂಡಿಲ್ಲ ಮುಖಕ್ಕೆ, ತುಂಬ ಇತ್ತು ನೋಡಿ. ಈಗ ತುಂಬ ಕಡಿಮೆ ಆಗಿದೆ, ತುಂಬ ಇತ್ತು, ಈ ಸೈಡೆಲ್ಲ ತುಂಬ ಇತ್ತು. ನಾನು ಅದೊಂದು ಫೋಟೋ ಹಿಡಿದು ಇಟ್ಕೊಳ್ಬೇಕಿತ್ತು, ನೆನಪೋಯ್ತು ನನಗೆ, ಮರ್ತೋಯ್ತು. ಈಗ ನನಗೆ ಮನೇಲೇ ಸಿಗುವಂಥದ್ದು ಸಾಮಗ್ರಿಯಿಂದ ಹೇಗೆ ಬಂಗು ನಿವಾರಣೆ ಮಾಡ್ಕೊಳ್ಬೋದು ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಅದಕ್ಕಿಂತ ಮೊದಲು ನಾವೇನು ಮಾಡಬೇಕು, ದಿನಕ್ಕೆ ಮೂರರಿಂದ ನಾಲ್ಕು ಲೀಟ್ರ್ ನೀರು ಕುಡಿಬೇಕು. ನಾವೆಷ್ಟು ನೀರು ಕುಡಿದು ನಮ್ಮ ಹೊಟ್ಟೆ ಕ್ಲೀನ್ ಆಗುತ್ತೋ ಅಷ್ಟು ನಮ್ಮ ಚರ್ಮದ ಕಾಂತಿ ಆಗಲಿ ಚರ್ಮ ಆಗಲಿ ಚೆನ್ನಾಗಿರುತ್ತೆ. ಆಮೇಲೆ ಎಲ್ಲ ಥರ ಹಣ್ಣು ತಿನ್ನಬೇಕು, ಎಲ್ಲ ಕಲರ್ಫುಲ್ ಆಗಿರೋ ಹಣ್ಣು ತಿನ್ನಬೇಕು, ತರಕಾರಿ ತಿನ್ನಬೇಕು, ನಗ್ನಗ್ತಾ ಇರಬೇಕು, ಇಷ್ಟು ಮಾಡ್ಕೊಂಡು ಹೋಗ್ಬೇಕು. ಬರೀ ನಾವು ಮುಖಕ್ಕೆ ಹಚ್ಕೊಂಡ್ರೆ ಒಂದೇ ಅಲ್ಲ, ಹೊಟ್ಟೆಗೂ ಅದ್ರ ತಕ್ಕನಾಗಿ ನಾವು ತಿನ್ನಬೇಕು. ಹೊಟ್ಟೆಗೆ ತಿಂದು ಮುಖಕ್ಕೂ ಹಚ್ಕೊಳ್ಬೇಕು, ಎರಡೂ ಮಾಡ್ಕೊಂಡು ಬಂದರೆ ಬೇಗ ರಿಸಲ್ಟ್ ಸಿಗುತ್ತೆ. ಆಮೇಲೆ ನಾನು ಹೇಳ್ತೀನಿ, ಒಂದು ದಿವಸ ಹಚ್ಕೊಂಡ್ವು ನಾವು, ಒಂದು ದಿವಸ ಹಚ್ಕೊಂಡಿದ ತಕ್ಷಣ ನಮಗೆ ಏನೂ ಆಗಲಿಲ್ಲ ಅಂತ ಹೇಳಬಾರ್ದು. ಹುಟ್ಟಿದ ಮಕ್ಳು ಯಾರೂ ನಡೆಯಲ್ಲ, ದೊಡ್ಡವರಾಗಲ್ಲ ಅಂತ ಹಂತವಾಗಲ್ವ ಆಗೋದು. ಹಾಗಾಗಿ ಏನು ಮಾಡಬೇಕು ನಾವು, ಒಂದು ಮಿನಿಮಮ್ ಅಂದರೆ ಒಂದು ತಿಂಗಳು ಒಂದೂವರೆ ತಿಂಗಳಾದರೂ ನಾವು ಟ್ರೈ ಮಾಡಬೇಕು. ತಕ್ಷಣ ಯಾವುದೂ ಕಡಿಮೆ ಆಗಲ್ಲ. ಇವಾಗ ನಾವು ಸಣ್ಣ ಆಗಬೇಕಾ, ಅದು ಅಷ್ಟೇ ಮಿನಿಮಮ್ ನಾವು ಕ ಟ್ರೈ ಮಾಡಬೇಕು. ಎಷ್ಟು ದಿನ ಆಗುತ್ತೆ ಅಷ್ಟು. ಒಂದು ದಿವಸ ಮಾಡಿಬಿಟ್ಟು ನಾವು ಸಣ್ಣ ಆಗಬೇಕಂದ್ರೂ ಆಗಲ್ಲ. ಒಂದಿನ ನಾವು ಮುಖಕ್ಕೆ ಹಚ್ಕೊಂಡು ನಾವು ಬೆಳ್ಳಗಾಗಬೇಕು, ನಾವು ಬಂಗ್ ಹೋಗಬೇಕು ಅಂದರೂ ಸಾಧ್ಯ ಇಲ್ಲ. ಯಾರಾದರೂ ಕಮೆಂಟಲ್ಲಿ ಕೇಳ್ಬೋದು ನೀವು, ಡಾರ್ಕ್ ಸರ್ಕಲ್ ನಿಮಗಿದೆ ಅಂತ. ನಾನು ಮೂರು ಚಾನಲ್ ಮಾಡಿರೋದು ಗೊತ್ತು ಎಲ್ರಿಗೂ. ವೀಡಿಯೋ ಹಾಕೋದು, ನಿದ್ದೆ ಸ್ವಲ್ಪ ಕಡಿಮೆ ಆಗ್ತಿದೆ, ಯಾಕಂದ್ರೆ ಚಾನಲ್ಗಳು ಗ್ರೋ ಆಗ್ತಾ ಇದ್ದಂಗೆ ನಮಗೆ ಕೆಲಸ ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಸ್ವಲ್ಪ ನನಗಿದು ಕಪ್ಪಿದೆ, ಆದರೆ ಬಂಗ್ ಮಾತ್ರ ನಂಗೆ ತುಂಬ ಸರಿ ಆಯಿತು. ನೋಡಿ, ಇಷ್ಟು ಐಟಮ್ ಇಟ್ಕೊಂಡಿದ್ದೀನಿ, ಎಲ್ಲ ಮನೇಲಿ ಸಿಗೋ ಥರದ್ದೇ. ಕಡಲೆ ಹಿಟ್ಟು ಮೊದಲಿಗೆ ಬೇಕೇ ಬೇಕು. ನೀವು ಹೆಸ್ರು ಕಾಳು ಹಿಟ್ಟು ಮಾಡಿಕೊಂಡ್ರೂ ಆಗುತ್ತೆ. ನಾನು ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಹಾಂ, ಹೆಸ್ರು ಕಾಳು ಹಿಟ್ಟು ಇನ್ನೂ ತುಂಬ ಚೆನ್ನಾಗಿರುತ್ತೆ. ಯಾವುದಾದ್ರೂ ತೊಗೊಳ್ಬೋದು ನೀವು, ಹೆಸ್ರು ಕಾಳು ಹಿಟ್ಟಾದರೂ ತೊಗೊಳ್ಬೋದು, ಕಡಲೆಕಾಳು ಹಿಟ್ಟಾದರೂ ತೊಗೊಳ್ಬೋದು. ನಾನು ಹೆಸ್ರು ಕಾಳು, ಕಡಲೆಕಾಳು, ರೋಸ್ ಪೆಟಲು ಇಷ್ಟು ಹಾಕಿ ಬೀಸಿಟ್ಕೊಂಡಿರ್ತೀನಿ. ಅದು ಖಾಲಿ ಆಗಿದೆ. ಹಾಗಾಗಿ ನಾನು ಮನೆಗೆ ಉಪಯೋಗಿಸೋ ಕಡಲೆ ಹಿಟ್ಟೆ ತೋರಿಸ್ತಾ ಇದ್ದೀನಿ. ಯಾಕಂದ್ರೆ ಒಬ್ರೊಬ್ರಿಗೆ ಅದನ್ನು ಬೀಸ್ಕೊಳ್ಳೋದಕ್ಕಾಗಲ್ಲ ಅಲ್ವಾ, ಹಾಗಾಗಿ ಮನೇಲಿರೋದು ಸಾಮಗ್ರಿಯಿಂದ ತೋರಿಸ್ತಾ ಇದ್ದೀನಿ. ಕಡಲೆ ಹಿಟ್ಟು ತೊಗೊಂಡಿದ್ದೀನಿ ಮೊದಲನೇದಾಗಿ.
ಮೊಸರು ಬೇಕೇ ಬೇಕು. ಮೊಸರು ಗೊತ್ತು ನಿಮಗೆ ನಮ್ಮ ಸ್ಕಿನ್ನನ್ನು ಎಷ್ಟು ಬ್ಲೀಚಿಂಗ್ ಥರ ಕೆಲಸ ಮಾಡುತ್ತೆ ಅಂತ. ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ನಿಮ್ಮ ಮನೆ ಹತ್ರ ಏನಾದರೂ ಅಲೋವೆರಾ ಗಿಡ ಇತ್ತು ಅಂದರೆ ಅದನ್ನೇ ತೊಗೊಳ್ಳಿ, ಅದು ತುಂಬ ಒಳ್ಳೆಯದು. ಆದರೆ ನಂಗೆ ಇಲ್ಲಿ ಸಿಗಲ್ಲ ಅಂತ ಹೇಳಿ ನಾನು ಅಲೋವೆರಾ ಜೆಲ್ ತೊಗೊಂಡಿದ್ದೀನಿ. ರೋಸ್ ವಾಟರ್ ತೊಗೊಂಡಿದ್ದೀನಿ. ಗ್ಲಿಸ್ರಿನು ನೋಡಿ, ನಾನು ಇಷ್ಟು ಖಾಲಿ ಮಾಡಿದ್ದೀನಿ. ಗ್ಲಿಸ್ರಿನು ತುಂಬ ಉಪಯೋಗ ಇದು, ನಮ್ಮ ಸ್ಕಿನ್ನನ್ನು ತುಂಬ ಸ್ಮೂತ್ ಮಾಡುತ್ತೆ ಇದು. ಗ್ಲಿಸ್ರಿನ್ ತೊಗೊಂಡಿದ್ದೀನಿ. ಇದು ಎಲ್ಲ ಮೆಡಿಕಲ್ ಸ್ಟೋರಲ್ಲೂ ಸಿಗುತ್ತೆ, ನಲ್ವತ್ತೈವತ್ತು ರೂಪಾಯಿ ಅಷ್ಟೇ ಇದೊಂದು ಬಾಟ್ಲು ಗ್ಲಿಸ್ರಿನು. ನಿಂಬೆಹಣ್ಣು ತೊಗೊಂಡಿದ್ದೀನಿ. ಆಮೇಲೆ ಎಲ್ಲರೂ ದಿನಕ್ಕೊಂದು ನಿಂಬೆಹಣ್ಣು, ಇಲ್ಲಾಂದರೆ ಎರಡು ಬೆಟ್ಟದ ನೆಲ್ಲಿಕಾಯಿನ ಸೇವನೆ ಮಾಡ್ಕೊಂಡು ಬನ್ನಿ. ಇದ್ರ ಜೊತೆ ನೀವು ಇದನ್ನು ಡೈಲಿ ತಪ್ಪಿದ್ರೆ ದಿನ ಬಿಟ್ಟು ದಿನ ಅಪ್ಲೈ ಮಾಡಿ, ಆದರೆ ದಿನ ಒಂದು ನಿಂಬೆಹಣ್ಣಂತೂ ಸೇವನೆ ಮಾಡಿ. ವಿಟಮಿನ್ ಸಿ ನಮ್ಮ ದೇಹಕ್ಕೆ ಎಷ್ಟು ಕೆಲಸ ಮಾಡುತ್ತೆ ಅಷ್ಟು ನಮಗೆ ಚರ್ಮ ಹೊಳಪು ಜಾಸ್ತಿ ಆಗುತ್ತೆ. ನಿಂಬೆಹಣ್ಣು ತೊಗೊಂಡಿದ್ದೀನಿ. ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ. ಸೌತೆಕಾಯಿ ನೀವು ಈ ಥರ ಆಗಿ ಬಿಸಾಡ್ತಿದ್ರೂ ಈ ಥರ ಸೌತೆಕಾಯಿ ತೊಗೊಳ್ಳಿ. ನಾನು ಅದಕ್ಕಂತಲೇ ತೋರಿಸೋದಕ್ಕಂತಲೇ ಈ ಸೌತೆಕಾಯಿ ತೊಗೊಂಡಿದ್ದೀನಿ. ನಾನು ಒಂದು ಆಲೂಗೆಡ್ಡೆನ ಸಿಪ್ಪೆ ತೆಗೆದಿಟ್ಕೊಂಡಿದ್ದೀನಿ. ಇದು ಇಷ್ಟು ಬೇಡ, ಸ್ವಲ್ಪ ಸಾಕು. ಆದರೆ ನಾನು ಚಿಕ್ಕ ಆಲೂಗೆಡ್ಡೆ ಇರಲಿಲ್ಲ, ಹಾಗಾಗಿ ದೊಡ್ಡ ಆಲೂಗೆಡ್ಡೆ ತೊಗೊಂಡಿದ್ದೀನಿ. ಇಷ್ಟು ತೊಗೊಂಡಿದ್ದೀನಿ ನಾನು. ಇವಾಗ ಇದನ್ನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ ನೋಡಿ. ಫಸ್ಟಿಗೆ ನಾವು ಇದೆಲ್ಲ ಏನು ತಕ್ಕೊಳ್ಳೋದು ಬೇಡ, ಸಿಪ್ಪೆ ಎಲ್ಲ ಏನೂ ತಕ್ಕೊಳ್ಬೇಡಿ. ಒಂದಿಷ್ಟು ಸೌತೆಕಾಯಿ ಆದರೆ ಸಾಕು. ತುರ್ಕೊಂಬಿಡಿ. ಅರ್ಧ ಆಲೂಗೆಡ್ಡೆ ಸಾಕು. ಆಲೂಗೆಡ್ಡೆ ತುಂಬ ಒಳ್ಳೆಯದು, ಮೊಡವೆ ಇದ್ದರೆ ಮತ್ತು ಸ್ಕಿನ್ ಬೆಳ್ಳಗೆ ಮಾಡುತ್ತೆ ನಮ್ಮ ಚರ್ಮನ, ತುಂಬ ಒಳ್ಳೆಯದು ಆಲೂಗೆಡ್ಡೆ. ನೋಡಿ ಸಾಕಿಷ್ಟು ಅರ್ಧ ನೋಡಿ ಬಿತ್ತು. ಅರ್ಧ ಆಲೂಗೆಡ್ಡೆ ತೊಗೊಂಡಿದ್ದೀನಿ ನಾನು. ಇದನ್ನು ಈಗ ನಾವು ಹಿಂಡ್ಕೊಳ್ಳೋಣ. ಇದನ್ನು ಬಿಸಾಡಬೇಡಿ, ಹಿಂಡ್ಕೊಂಡಿರೋದನ್ನ ಯಾವುದೇ ಕಾರಣಕ್ಕೂ ಬಿಸಾಕಬೇಡಿ ನೀವು. ನಾನು ತೋರಿಸ್ತೀನಿ, ಫುಲ್ಲು ವೀಡಿಯೋ ನೋಡಿ, ವೀಡಿಯೋನೆಲ್ಲೂ ಸ್ಕಿಪ್ ಮಾಡಬೇಡಿ. ನೋಡಿ ನೋಡಿ ಎಷ್ಟು ನಮಗೆ ಇದ್ರದ್ದು ರಸ ಬರುತ್ತೆ ಅಂದರೆ. ಇದನ್ನು ಬಿಸಾಡಬೇಡಿ, ತುಂಬ ಒಳ್ಳೆಯದು. ಏನೆಲ್ಲ ಕೈಗೆ ಸಿಗುವಂಥದ್ದೇ ಇರೋದಲ್ವ, ಯಾವುದು ನಾವು ತುಂಬ ದುಬಾರಿ ದುಡ್ಡು ಕೊಟ್ಟು ತರುವಂಥದ್ದೇನೂ ಇಲ್ಲ. ನಿಮಗೆ ಗೊತ್ತು, ನಾನು ಪ್ರತಿಯೊಂದು ವೀಡಿಯೋದಲ್ಲೂ ನಾನು ತುಂಬ ಕಡಿಮೆದ್ದೇ ನಾನು ತೋರಿಸೋದು. ಇವಾಗ ಇದನ್ನು ಒಂದು ಸೈಡ್ ತೆಗೆದಿಟ್ಕೊಂಬಿಡೋಣ. ಇದನ್ನು ಬಿಸಾಡಬೇಡಿ, ಬಿಸಾಡಬೇಡಿ, ಬಿಸಾಡಬೇಡಿ. ಇದಕ್ಕೆ ಸ್ವಲ್ಪ ನಿಂಬೆಹಣ್ಣು ಇಟ್ಕೊಳ್ಳೋಣ.
ಇದು ಬೇಕು. ಇದನ್ನು ಇವಾಗ ನಿಂಬೆಹಣ್ಣು ಬೀಜ ಎಲ್ಲ ಬಿದ್ದಿದೆ, ಬೀಜನೆಲ್ಲ ತಕ್ಕೊಂಬಿಡಿ, ಬೀಜನ ಹಾಕಬೇಡಿ. ಸ್ವಲ್ಪ ಕಡಲೆ ಹಿಟ್ಟು ಹಾಕ್ಕೊಳ್ಳಿ. ಇದನ್ನು ಮಾಡಿ ಫ್ರಿಜ್ಜಲ್ಲಿ ಸ್ಟೋರ್ ಮಾಡಬೇಡಿ. ನೋಡಿ, ಎರಡು ಸ್ಪೂನ್ ಕಡಲೆ ಹಿಟ್ಟು ಹಾಕ್ಕೊಳ್ತೀನಿ. ಇದನ್ನು ಮಾಡಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡಬೇಡಿ, ಆವಾಗ ಮಾಡ್ಕೊಂಡು ಆವಾಗ ಹಚ್ಕೊಳ್ಳಿ ಫ್ರೆಶ್ಶಾಗಿ. ಸ್ವಲ್ಪ ಗ್ಲಿಸರಿನ್ ಹಾಕ್ಕೊಳ್ಳಿ, ಒಂದೆರಡು ಡ್ರಾಪ್ ಸಾಕು. ನೋಡಿ, ಸಾಕಿಷ್ಟೆ. ನೋಡಿ, ಇಷ್ಟೆ, ಇಷ್ಟು ಸಾಕು ಅಲೋವೆರಾ ಜೆಲ್ಲು. ಸ್ವಲ್ಪ ರೋಸ್ ವಾಟ್ರು, ಸ್ವಲ್ಪ ಸಾಕಿದೆ. ಈಗ ಸ್ವಲ್ಪ ಮೊಸರು ಹಾಕೋಣ. ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಬರೀ ಇದೊಂದೇ ಹಚ್ಕೊಳ್ಳೋದಲ್ಲ, ನೀರು ಕುಡೀರಿ ಚೆನ್ನಾಗಿ, ನಗ್ನಗ್ತಾ ಇರಿ. ನಗು ಮುಖ ಇತ್ತು ಅಂತಂದರೆ ಮುಖ ಅಂದ ಜಾಸ್ತಿ ಆಗತ್ತೆ. ನೋಡಿ, ಈ ಥರ ಮಾಮೂಲಿ ಫಸ್ಟು ತಣ್ಣೀರಲ್ಲಿ ಮುಖ ತೊಳ್ಕೊಂಬಿಡಿ. ತಣ್ಣೀರಲ್ಲಿ ಮುಖ ತೊಳ್ಕೊಂಡು ಇದನ್ನು ಸುಮ್ಮನೆ ಹಚ್ಕೊಳ್ಳಿ, ಉಜ್ಕೊಳ್ಬೇಡಿ. ನೋಡಿ, ಇಷ್ಟು ದಪ್ಪ ಹಚ್ಕೊಳ್ಳಿ, ಕತ್ಗೂ ಹಚ್ಕೊಳ್ಳಿ. ನೀವು ಮನೇಲಿತ್ತು ಅಂದರೆ ಹಳೇದು ಯಾವುದಾದ್ರೂ ನೈಟಿ ಹಚ್ಕೊಂಡು ಫುಲ್ಲು ಕತ್ತು ಹಚ್ಕೊಳ್ಳಿ. ಇನ್ನೊಂದು ಸ್ವಲ್ಪ ಒಣಗಾಕ್ಬಿಡಿ, ತುಂಬ ಒಣಗಬಾರ್ದು, ಸ್ವಲ್ಪ ಒಣಗಲಿ. ಒಂದು ಹತ್ತು ನಿಮಿಷ ಒಣಗಿದ್ರೆ ಸಾಕು, ಹತ್ತರಿಂದ ಹನ್ನೆರಡು ನಿಮಿಷ. ಇಷ್ಟು ಒಣಗಿದ್ರೆ ಸಾಕು. ಸ್ವಲ್ಪ ಕೈನ ಒದ್ದೆ ಮಾಡ್ಕೊಳ್ಳಿ. ಒದ್ದೆ ಮಾಡಿಕೊಂಡು ಹೀಗೆ ಸ್ವಲ್ಪ ಎಲ್ಲ ಕಡೆಯೂ ಈ ಈ ಥರ ರೌಂಡಾಗಿ, ಈ ಕೆಳಗೆ ಮುಖ ಮಾಡಬೇಡಿ, ಈಗ ಮಾಡಿ. ನಲ್ವತ್ತ್ಮೂರು ವರ್ಷ ನಮಗೆ, ಕತ್ತು ತುಂಬ ದಪ್ಪ ಇದೆ, ಜೋತ್ ಬಿದ್ದಂಗಾಗಿದೆ, ಏನು ಮಾಡಬೇಕು ಅಂತ ತುಟಿಗೆ ತುಟಿಗೆಲ್ಲ ಹೋಯ್ತು ಕೇಳಿದ್ದೀರಾ ನೋಡಿ. ಈ ಥರ ಮಸಾಜ್ ಮಾಡ್ಕೊಳ್ಳಿ, ಈಗ ಮಾಡಬೇಡಿ, ಈ ಥರ. ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳಿ, ಬಿಸಿನೀರಲ್ಲಿ ತೊಳ್ಕೊಬೇಡಿ. ಮುಖ ತೊಳ್ಕೊಂಡು ಬರ್ತೀನಿ ನಾನು. ನೋಡಿ, ಫಸ್ಟ್ ದಿವಸನೇ ಯಾವುದೂ ರಿಸಲ್ಟ್ ಕೊಡಲ್ಲ, ಯಾವುದೇ ಆಗಲಿ ಫಸ್ಟ್ ದಿವಸ ರಿಸಲ್ಟ್ ಕೊಡಲ್ಲ. ಸ್ವಲ್ಪ ನಮಗೆ ಚೂರು ಗ್ಲೋ ಅನಿಸುತ್ತೆ ನನ್ನ ಪ್ರಕಾರ ನಾನು ಹೇಳೋದು. ಒಂದೇ ದಿವಸಕ್ಕೆ ಬೆಳಗಾಗಬೇಕು ಅವೆಲ್ಲ ಆಗಲ್ಲ. ಸ್ವಲ್ಪ ನೋಡಿ ಎಷ್ಟು ಸ್ಮೂತಾಯಿತು, ತುಂಬ ಚೆನ್ನಾಗಾಯಿತು. ನಾವು ಇದಕ್ಕೊಂದು ಸ್ಕ್ರಬ್ ಮಾಡ್ಕೊಳ್ಳೋಣ. ಸ್ವಲ್ಪ ಒಂದು ಇಷ್ಟೇ ಸಾಕು. ನೋಡಿ, ಇಷ್ಟು ಮೊಸರು ತೊಗೊಂಡಿದ್ದೀನಿ ನಾನು. ಅದಕ್ಕೆ ಒಂದು ಅರ್ಧ ಸ್ಪೂನಷ್ಟು ಸಕ್ಕರೆ ಹಾಕ್ಕೊಳ್ಳಿ. ತಿನ್ನಬೇಡಿ ಇದನ್ನು, ತಿಂದರೂ ತುಂಬ ಒಳ್ಳೆಯದೇ. ಎಲ್ಲರೂ ಸಕ್ಕರೆ ಹಾಕ್ಕೊಂಡು ಮೊಸರು ತಿಂತಾರೆ ನೋಡಿ. ಇವಾಗ ಇದನ್ನು ಮುಖಕ್ಕೆ ಹಚ್ಕೊಳ್ಳೋಣ. ನೋಡಿ, ಹತ್ತು ನಿಮಿಷ ಮಸಾಜ್ ಮಾಡ್ಕೊಳ್ಳಿ. ಮಸಾಜ್ ಮಾಡಿ ಒಂದು ಐದು ನಿಮಿಷ ಬಿಟ್ಬಿಡಿ. ಹಾಗೆ ಮಾಮೂಲಿ ತಣ್ಣೀರಲ್ಲಿ ಮುಖ ತೊಳ್ಕೊಳ್ಳಿ, ಏನೂ ಹಾಕಬೇಡಿ ಅದಕ್ಕೆ, ಸೋಪು ಗೀಪು ಏನೂ ಹಾಕ್ಕೊಳ್ಬೇಡಿ, ಫೇಸ್ ವಾಶು ಏನೂ ಹಾಕ್ಕೊಳ್ದೆ ನೋಡಿ. ಸ್ವಲ್ಪ ಇದೇ ಥರ ನೀವು ದಿನ ಬಿಟ್ಟು ದಿನ ನಮಗಂತ ಒಂದು ಅರ್ಧ ಗಂಟೆ ಟೈಮ್ ಕೊಡಿ. ಟೈಮ್ ಕೊಟ್ಟು ಮಾಡ್ಕೊಂಡು ಬನ್ನಿ, ತುಂಬ ಕಡಿಮೆ ಆಗುತ್ತೆ. ನೋಡಿ, ಇಷ್ಟು ಕಡಿಮೆ ಆಗಿದೆ. ಹೇಗನ್ನಿಸ್ತು ಅಂತ ಹೇಳಿ. ಈಗ ರೆಡಿ ಆಗ್ಬಿಟ್ಟು ಬರ್ತೀನಿ. ನಾನು ಹಚ್ಕೊಳ್ಳೋದು ಕ್ರೀಮು ನಿಮ್ಮ ಮುಂದೆನೇ ನಾನು ಇವಾಗ ರೆಡಿ ಆಗ್ತೀನಿ, ನಿಮ್ಮ ಮುಂದೆನೇ ರೆಡಿ ಆಗ್ತೀನಿ. ನಾನು ಈ ಕ್ರೀಮ್ ಮಾತ್ರ ಹಚ್ಕೊಳ್ಳೋದು, ಬೇರೆ ಏನೂ ಹಚ್ಕೊಳ್ಳೋದಿಲ್ಲ. ಇದು ಮತ್ತು ಇದು ನಮ್ಮದು ಕೊರಕಜ್ಜಂದು ಗಂಧ, ಇದು ನಂದಿಲ್ಲಿ ಸಿಂಧೂರ, ಇದು ನನ್ನ ಲಿಪ್ಸ್ಟಿಕ್ಕು ಮೀಶೋದಲ್ಲಿ ತರಿಸ್ಕೊಂಡಿರೋದು. ಇದು ನನಗೆ ಅಡ್ಜಸ್ಟ್ ಆಗೋಗಿದೆ, ನನಗೆ ತುಂಬ ಇಷ್ಟ. ಇದು ಹಚ್ಕೊಂಡ್ರೆ ಪಿಂಕ್ ಕಲರ್ ಬರುತ್ತೆ. ನಾನು ತುಂಬ ಹೇಳಿದ್ದೀನಿ ಎಲ್ಲ ವೀಡಿಯೋದಲ್ಲಿ. ನಿಮ್ಮ ಮುಂದೆನೇ ರೆಡಿ ಆಗ್ತೀನಿ ನೋಡಿ.
ಇಷ್ಟು ನಾನು ಸ್ಟಿಕ್ಕರು ಐಟೆಕ್ಸ್ದು. ಇದು ಸಿಂಗಲ್ ಟ್ಯೂಬ್ ನಾನು ಹಚ್ಕೊಳ್ಳೋದು. ಕನ್ನಡಿ ಎಲ್ಲ ಇದರಲ್ಲೇ ಹಚ್ಕೊಂಡು ತೋರಿಸ್ತಾ ಇದ್ದೀನಿ. ಕರಿಗಂಧ ನಮ್ಮ ಕೊರಗಜ್ಜಂದು. ಫೈನಲ್ ಟಚಪ್ ನನಗಿದಿಷ್ಟ. ಇಷ್ಟೇ ಹೇಗೆ ರೆಡಿ ಆದೆ ನೋಡಿ. ಅದಕ್ಕೆ ನಾನು ಹೇಳಿದ್ದು ಹಳೆ ಬಟ್ಟೆ ಹಾಕ್ಕೊಳ್ಳಿ ಅಂತ. ನೋಡಿ, ಬಟ್ಟೆ ಮೇಲೆಲ್ಲ ಎಗರಿದೆ ಈ ಮೊಸರು ನಾನು ಹಚ್ಕೊಂಡಿದ್ದೆಲ್ಲ. ಅದಕ್ಕೋಸ್ಕರ ನೀವು ಮನೇಲಿರಬೇಕಾದ್ರೆ ಒಂದು ಮಾಮೂಲಿ ಮನೆಗೆ ಹಾಕ್ಕೊಳ್ಳೋ ಥರ ಬಟ್ಟೆ ಹಾಕ್ಕೊಂಡ್ರೆ ಒಳ್ಳೆಯದು. ನೋಡಿ, ಮೊಸರು ಇವಾಗ ನಾನು ಹಚ್ಕೊಂಡಲ್ಲ ಅದೆಲ್ಲ ಎಗರಿದೆ ನೋಡಿ. ಇಷ್ಟು ನಾನು ರೆಡಿಯಾಗಿತ್ತು. ಸ್ವಲ್ಪ ನನಗೆ ಕಡಿಮೆ ಆಗಿದೆ ಅನ್ನಿಸ್ತು, ಅದಕ್ಕೆ ವೀಡಿಯೋ ಮಾಡಿದ್ದೀನಿ. ಇಷ್ಟ ಆದರೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಮನೇಲಿ ಇವತ್ತು ಕರೆಂಟ್ ಇಲ್ಲ. ಕರೆಂಟ್ ಇದ್ದರೆ ನಾನಿದು ಅದನ್ನು ಕೇಳ್ತೀರ ನೀವು, ಹಸಿಪ್ಪೆನ ಏನು ಮಾಡೋದು ಅಂತ ಕೇಳ್ತೀರಲ್ವ, ಅದಕ್ಕೂ ಒಂದು ತೋರಿಸ್ತೀನಿ ಬನ್ನಿ. ನೋಡಿ, ಇದನ್ನು ಹಾಗೆ ಇಟ್ಟಿದ್ದೀನಲ್ಲ, ಯಾಕೆ ಅಂದರೆ ಪವರ್ ಹೋಗಿದೆ, ಪವರ್ ಇಲ್ಲ, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ. ನೀವೇನು ಮಾಡಿ, ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ, ಚೆನ್ನಾಗಿ ಪೇಸ್ಟ್ ಮಾಡ್ಕೊಳ್ಳಿ. ಈ ನಿಂಬೆಹಣ್ಣಲ್ಲಿ ಪಲ್ಪ್ ಬರುತ್ತಲ್ಲ, ಈ ನಿಂಬೆಹಣ್ಣು ಪಲ್ಪು ಇದನ್ನು ಮಿಕ್ಸಿಗೆ ಹಾಕ್ಕೊಳ್ಳಿ. ಮಿಕ್ಸಿಗೆ ಹಾಕ್ಕೊಂಡು ಇದನ್ನು ಸ್ವಲ್ಪ ರೋಸ್ ವಾಟ್ರ್ ಹಾಕ್ಕೊಳ್ಳಿ, ನೀರು ಹಾಕ್ಕೊಂಬೇಡಿ. ರೋಸ್ ವಾಟ್ರ್ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡು ಚೆನ್ನಾಗಿ ಸೋಸ್ಕೊಳ್ಳಿ. ಸೋಸ್ಕೊಂಡು ನೋಡಿ, ಇದನ್ನೆಲ್ಲ ತೆಗೆದಿಟ್ಟೆ ನಾನು ತೋರಿಸ್ಬೇಕಂತ, ಪವರ್ ಹೋಗಿದೆ. ಇದರಲ್ಲಿ ನೀವು ಇದ್ರದ್ದು ನಾವೇನು ರುಬ್ಕೊಂಡಿರ್ತೀವಿ ಅದನ್ನು ಚೆನ್ನಾಗಿ ಇದಕ್ಕೆ ಹಾಕ್ಕೊಳ್ಳಿ. ಇದಕ್ಕೆ ಹಾಕ್ಕೊಂಡು ಐಸ್ ಕ್ಯೂಬ್ ಥರ ಮಾಡಿಟ್ಕೊಳ್ಳಿ. ಐಸ್ ಕ್ಯೂಬ್ ಥರ ಮಾಡಿಟ್ಕೊಂಡಾಗ ನಿಮ್ಗೇನಾಗುತ್ತೆ, ಟಿ ವಿ ನೋಡುವಾಗ ನೀವು ಯಾವಾಗ ಫ್ರೀ ಇರ್ತೀರ, ಫ್ರೀ ಇದ್ದು ಟಿ ವಿ ನೋಡ್ತಾ ಇರಬೇಕಾದ್ರೆ ಒಂದು ಐಸ್ ಕ್ಯೂಬ್ನ ತೊಗೊಂಡು ನಾವು ಹೀಗೆ ಮುಖಕ್ಕೆ ಹಚ್ಕೊಳ್ಬೋದು. ಮುಖಕ್ಕೆ ಹಚ್ಕೊಂಡ್ರೆ ನಾವು ಇವಾಗ ಇಷ್ಟೆಲ್ಲ ಮಾಡ್ಕೊಂಡ್ವಲ್ಲ, ಅಷ್ಟೆಲ್ಲ ಮಾಡ್ಕೊಳ್ಳೋದು ಬೇಡ, ಅದನ್ನೇ ಒಂದನ್ನು ಹಚ್ಕೊಳ್ಬೋದು. ಯಾಕಂದ್ರೆ ಅದನ್ನು ವೇಸ್ಟ್ ಮಾಡಬಾರ್ದು, ಅದ್ರಲ್ಲಿ ತುಂಬ ಇದೆಯಲ್ವ. ನೋಡಿ ಎಷ್ಟು ತುಂಬ ನೋಡಿ ಹೀಗೆ ಹಿಂಡಿದ್ರೂ ನೋಡಿ ಎಷ್ಟು ರಸ ಬರುತ್ತೆ. ಹಾಗಾಗಿ ದಯವಿಟ್ಟು ಇದನ್ನು ವೇಸ್ಟ್ ಮಾಡಬೇಡಿ, ನಾನು ಹಾಗೇ ಇಡ್ತೀನಿ. ಪವರ್ ಬಂದಮೇಲೆ ನಾನು ಮಾಡ್ಕೊಳ್ತೀನಿ ಇದನ್ನು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆದರೆ ನಾನು ಹೇಳ್ದಂಗೆ ಒಂದೇ ದಿವ್ಸಕ್ಕೆ ಆಗಲ್ಲ ಇದೆಲ್ಲ, ಟೈಮ್ ತೊಗೊಳುತ್ತೆ. ಟೈಮ್ ತೊಗೊಂಡು ಮಾಡ್ಕೊಳ್ಳಿ. ಇಷ್ಟೊತ್ತು ಈ ವಿಡಿಯೋ ನೋಡೋದಕ್ಕೆ ತುಂಬ ಧನ್ಯವಾದಗಳು. Thank you.